ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಾಗೆ. ಮಂಗಳಾರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ. ಮಂಡಕ್ಕಿ ತಿಂದ ಮಗ ಮದ್ದಾನೆ ತರುಬಿದ, ಮೃಷ್ಟಾನ್ನ ತಿಂದ ಮಗ ನೊಣ ಝಾಡಿಸಿದ. ಮಂದ್ಯಾಗ ಮಚ್ಚಲಿ ಹೊಡೆದು ಸಂಧ್ಯಾಗ ಕಾಲು ಹಿಡಿದ್ರಂತೆ. ಮಕ್ಕಳ ಜಗಳ ಒಕ್ಕಲೆಬ್ಬಿಸಿತು. ಮಕ್ಕಳ ಬಾಯಿಗೆ ಹಣ್ಣು ಕೊಟ್ಟು ಮಣ್ಣು ಬಿಡಿಸು. ಮಕ್ಕಳಿಗೆ ಸಿಹಿ ತೋರಿಸ್ಬೇಡ, ಗಂಡನಿಗೆ ಗಂಟು ತೋರಿಸ್ಬೇಡ. ಮಕ್ಕಳಿಲ್ಲ ಮರಿಯಿಲ್ಲ, ಚೀಲದ ತುಂಬ ಚಿನ್ನದ ಕಾಸು. ಮುದ್ದಿಲ್ಲದ ಮನೆಯಲ್ಲಿ ಅಜ್ಜಯ್ಯ ಅಂಬೆಗಾಲಿಟ್ನಂತೆ. ಮಕ್ಕಳಿಲ್ಲದ ಮನೆಯು ಕೊಳೆತ ತೆಂಗಿನ ತುರಿಯು. ಮಗ ಅಗೆಯೋವಲ್ಲಿ ಕಲ್ಲು, ಅಜ್ಜ ಅಗೆಯೋವಲ್ಲಿ ಮಣ್ಣು. ಮಗೆ ಮಳೆ ಮಗನ ಗಾತ್ರ ಬಿತ್ತು. ಮಣದಷ್ಟು ಮಾತಿಗಿಂತ ತೊಲದಷ್ಟು ಕೃತಿ ಲೇಸು. ಮದುವೆ ಆಗೋ ಬ್ರಾಹ್ಮಣ ಅಂದ್ರೆ ನೀನೇ ನನ್ನ ಹೆಂಡತಿ ಅನ್ನಂತೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು. ಮದುವೆ ಸಂಭ್ರಮದಲ್ಲಿ ತಾಳಿ ಕಟ್ಟೋದನ್ನೇ ಮರೆತ್ನಂತೆ. ಮನಸ್ಸಿನಂತೆ ಮಹಾದೇವ. ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರಂತೆ. ಮನೆಗೆ ಮಾರಿ ಪರರಿಗೆ ಉಪಕಾರಿ. ಮನೆಗೊಂದು ಮರ, ಊರಿಗೊಂದು ವನ. ಮನೇಲಿ ಕತ್ತಲೆ, ಪರರಿಗೆ ದೀಪದಾನ ಮಾಡಿ ಬಂದಂತೆ. ಮನೇಲಿ ರಾಮಣ್ಣ, ಬೀದಿಲಿ ಕಾಮಣ್ಣ. ಮರಿ ಮಾಡೋ ಮೊದಲೇ ಮೊಟ್ಟೆ ಎಣಿಸಬಾರ್ದು. ಮಸ್ತಕಕ್ಕೆ ಹೋಗದ ಮಾತು ಹತ್ತು ಸಾವಿರ ಹೇಳಿದರೇನು? ಮಳೆ ನೀರನ್ನ ಬಿಟ್ಟು ಮಂಜಿನ ನೀರಿಗೆ ಕೈಯೊಡ್ಡಿದ ಹಾಗೆ.